ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಯೋಗ ದಿನಾಚರಣೆ ಗಿನ್ನಿಸ್ ದಾಖಲೆಯತ್ತ Mysuru ದಾಪುಗಾಲು. ಹೌದು, ಈ ಬಾರಿ ಮೈಸೂರಿನಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಗಿನ್ನಿಸ್ ದಾಖಲೆಗೆ ಸೇರ್ಪಡೆಗೊಳಿಸುವ ಆಶಯದಲ್ಲಿರೋ Mysuru ಜಿಲ್ಲಾಡಳಿತದ ಪ್ರಯತ್ನಗಳು ಯಶಸ್ಸು ಕಾಣುವ ಸೂಚನೆ ನೀಡಿವೆ. ಜಿಲ್ಲಾಡಳಿತ ಕೈಗೊಂಡಿರುವ ಈ ಬೃಹತ್ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಳ್ಳಲು ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ತಮ್ಮ ಹೆಸರುಗಳನ್ನು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ದಾಖಲೆ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಪಾಲ್ಗೊಳ್ಳಲಿದ್ದು, ಮೈಸೂರಿನಲ್ಲಿ ನಡೆಯಲಿರುವ ಯೋಗ ದಿನಾಚರಣೆ ಗಿನ್ನಿಸ್ ದಾಖಲೆಗೆ ಭಾಜನವಾಗುವ ಆಶಯವನ್ನ ಎಲ್ಲರಲ್ಲೂ ಮೂಡಿಸಿದೆ. ಈಗಾಗಲೇ ಬೂತ್ ಮಟ್ಟದಲ್ಲೂ ಯೋಗ ದಿನಾಚರಣೆಯ ಅಭ್ಯಾಸ ಶಿಬಿರಗಳನ್ನ ನಡೆಸಲಾಗಿದ್ದು, ದೊಡ್ಡ ಮಟ್ಟದ ನಾಗರಿಕರ ಪಡೆಯೊಂದು ಹೊಸ ದಾಖಲೆಗಾಗಿ ಸಜ್ಜಾಗಿದೆ. ಇನ್ನು ಭಾನುವಾರ ನಡೆದ ರಿಹರ್ಸಲ್ ವೇಳೆಯಲ್ಲಿ ಡ್ರೋನ್ ಮೂಲಕ ಛಾಯಾಚಿತ್ರಗಳನ್ನ ಸೆರೆ ಹಿಡಿಯಲಾಗಿದೆ. ಆ ಎಲ್ಲಾ ಮನಮೋಹಕ ಛಾಯಾಚಿತ್ರಗಳನ್ನ ನೀವು ಕೂಡ ನೋಡಬಹುದು. ಈ ಬಾರಿಯ ಯೋಗ ದಿನಾಚರಣೆಯಲ್ಲಿ ಸುಮಾರು ಆರು ಸಾವಿರ ಶಾಲಾ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿರುವುದು ಖುಷಿಯ ವಿಚಾರ. ಸೋಮವಾರ ಬೆಳಗ್ಗೆ ಶಾಲಾ ಮಕ್ಕಳು ಯೋಗ ದಿನಾಚರಣೆಯ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಮಾನವನ ಸರಪಳಿ ರಚಿಸಿದ್ರು. ಅಂದಹಾಗೆ ಈ ಬಾರಿಯ ಯೋಗ ದಿನಾಚರಣೆಗೆ ಐವತ್ತೊಂದು ಸಾವಿರದ ನಾನೂರ ಅರವತ್ಮೂರು ಜನರು ತಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಆದ್ರೂ ನೋಂದಾವಣಿಯು ಇನ್ನೂ ಚಾಲ್ತಿಯಲ್ಲಿದೆ. ಬುಧವಾರ ಯೋಗ ದಿನಾಚರಣೆ ನಡೆಯಲಿರೋದ್ರಿಂದ ಪ್ರವಾಸೋದ್ಯಮ ಇಲಾಖೆ ಕಚೇರಿ, ಆಯುಷ್ ನೆಹರು ಯುವ ಕೇಂದ್ರ, Mysuru ನೆಟ್ವರ್ಕಿಂಗ್ ಸಂಸ್ಥೆ, ಎನ್ಎಸ್ಎಸ್ ಪ್ರಾದೇಶಿಕ ಸಾರಿಗೆ ಕಚೇರಿ, Mysuru ಟ್ರಾವೆಲ್ಸ್ ಅಸೋಸಿಯೇಷನ್, ಹೋಟೆಲ್ ಮಾಲೀಕರ ಸಂಘಗಳಲ್ಲಿನ ನೋಂದಾವಣಿಯು ಇನ್ನೂ ಚಾಲ್ತಿಯಲ್ಲಿದೆ. ಜನರನ್ನ ಯೋಗ ದಿನಾಚರಣೆಗಾಗಿ ತಯಾರಿಗೊಳಿಸಲು ಅಲ್ಲಲ್ಲಿ ಶಿಬಿರಗಳನ್ನ ಆಯೋಜಿಸಲಾಗಿದೆ. ಚಾಮರಾಜ, ನರಸಿಂಹರಾಜ, ಕೃಷ್ಣರಾಜ ಹಾಗೂ ಜಯಚಾಮರಾಜ ಪ್ರಾಂತ್ಯಗಳಲ್ಲಿ ಈ ಶಿಬಿರಗಳು ನಡೆದಿವೆ. ಮಹಿಳೆಯರಿಗಾಗಿ ವಿಶೇಷ ಶಿಬಿರಗಳನ್ನ ನಡೆಸಲಾಗ್ತಿದ್ದು, ಪ್ರತಿದಿನ ಐದು ಮೂವತ್ತರಿಂದ ಏಳು ಗಂಟೆವರೆಗಿನ ಕಾಲಾವಧಿಯನ್ನ ಮಹಿಳೆಯರ ತರಬೇತಿಗೆ ಮೀಸಲಿರಿಸಿದ್ದಾರೆ. ಇನ್ನು Uttarpradesh ದಲ್ಲಿ ನಡೆಯಲಿರುವ ಈ ಬಾರಿಯ ಯೋಗ ದಿನಾಚರಣೆಯಲ್ಲಿ ಪ್ರಧಾನಿ Narendra Modi ಭಾಗವಹಿಸಲಿದ್ದಾರೆ. ಹಾಗಾಗಿ ಅಲ್ಲಿ ಸುಮಾರು ಅರವತ್ತು ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ. ಇದು ಮೈಸೂರಿನ ಜಿಲ್ಲಾಡಳಿತಕ್ಕೆ ಸವಾಲಾಗಿದೆ. ಆದ್ರೂ ಈಗಾಗಲೇ ಐವತ್ತೊಂದು ಸಾವಿರಕ್ಕೂ ಹೆಚ್ಚು ಜನರು ತಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಂಡಿರೋದ್ರಿಂದ, ಹಾಗೆ ಇನ್ನೂ ಹೆಸರುಗಳು ದಾಖಲಾಗ್ತಾ ಇರೋದ್ರಿಂದ ಇನ್ನೆರಡು ದಿನಗಳಲ್ಲಿ ಉತ್ತರ ಪ್ರದೇಶವನ್ನ ಹಿಂದಿಕ್ಕುವ ನಿರೀಕ್ಷೆಯಲ್ಲಿದೆ Mysuru ಜಿಲ್ಲಾಡಳಿತ. ಸೊ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ Mysuru ಎಲ್ಲಾ ರೀತಿಯಲ್ಲೂ ರೆಡಿ ಆಗ್ಬಿಟ್ಟದೆ. ಉತ್ತರ ಪ್ರದೇಶವನ್ನು ಕೂಡ Mysuru ಬೀಟ್ ಮಾಡುತ್ತಾ ಕಾದ್ ನೋಡೋಣ. ಹಾಗೆ Mysuru ಗಿನ್ನಿಸ್ ದಾಖಲೆಯತ್ತ ಹೆಜ್ಜೆ ಹಾಕತ್ತಾ ಅದು ಕೂಡ ವೇಟ್ ಮಾಡಿ ನೋಡ್ಬೇಕು. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel ಜೊತೆಗೆ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.